ಇವತ್ತಿನ ತನಕ ಅಪರಾಧಿಗಳನ್ನು ಹಿಡಿಯುವಂತ ಯಾವುದೇ ಪ್ರಯತ್ನವನ್ನ ಪೊಲೀಸರು ಮಾಡಿಲ್ಲ. ಗೌರಿ ಲಂಕೇಶ್ ಅವರ ಹತ್ಯೆ ವಿಧಾನಸೌಧದ ಕೂಗಳತೆಯ ದೂರದಲ್ಲಿ ನಡೆದಿದೆ. ಕರ್ನಾಟಕ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹೇಗಿದೆ ಅನ್ನುವಂಥದ್ದನ್ನು ಇದು ಸಾಬೀತು ಮಾಡಿದೆ. ಗೌರಿ ಲಂಕೇಶ್ ಅವರ ಹತ್ಯೆ ಮಾಡಿದವರ ಅಪರಾಧಿಗಳನ್ನ ತಕ್ಷಣ ಹಿಡಿಬೇಕನ್ನುವಂಥದ್ದು ಭಾರತೀಯ ಜನತಾ ಪಾರ್ಟಿಯ ನಿಲುವಿದೆ ಮತ್ತು ಆಗ್ರಹ ಇದೆ. ಇವತ್ತು ಹೊಸ ಗೃಹ ಸಚಿವರು ಕರ್ನಾಟಕ ರಾಜ್ಯಕ್ಕೆ ಬಂದಿದ್ದಾರೆ. ಪದೇ ಪದೇ ಗೃಹ ಸಚಿವರು ಬದಲಾವಣೆ ಆಗ್ತಾನೆ ಇದ್ದಾರೆ, ಆದ್ರೂ ಹೊಸಬರು ಸಿಕ್ಕಿದ್ದಾರೆ. ರಾಮಲಿಂಗಾರೆಡ್ಡಿ ಅವರಿಗೆ ನಂದು ಒಂದೇ ಆಗ್ರಹ, ತಕ್ಷಣ ಗೌರಿ ಲಂಕೇಶ್ ಅವರ ಹಂತಕರನ್ನ ಹಿಡಿಬೇಕು. ಇನ್ನೊಬ್ಬರ ಮೇಲೆ, ಬೇರೆಯವರ ಮೇಲೆ ಗಾಳಿಗೆ ಗುಂಡಿ ಹೊಡೆಯುವುದನ್ನ ಅಥವಾ ಯಾವುದೇ ಸಂಶಯವನ್ನ ವ್ಯಕ್ತ ಮಾಡುವುದನ್ನ ತಕ್ಷಣ ನಿಲ್ಲಿಸಬೇಕು. ನಿಮ್ಮ ಕೈಯಲ್ಲಿ ಪೊಲೀಸ್ ಇಲಾಖೆ ಇದೆ, ನಿಮ್ಮ ಕೈಯಲ್ಲಿ ವ್ಯವಸ್ಥೆ ಇದೆ, ನಿಮ್ಮ ಕೈಯಲ್ಲಿ ಇಂಟೆಲಿಜೆನ್ಸ್ ಇದೆ. ಯಾರು ಇವರ ಹಂತಕರು ಅನ್ನುವಂಥದ್ದನ್ನ ತಕ್ಷಣ ಪತ್ತೆ ಮಾಡಿ. ಅದು ಬೆಂಗಳೂರು, ಬೆಂಗಳೂರಲ್ಲಿ ಸುತ್ತಮುತ್ತ ಎಲ್ಲ ಕಡೆ ಸಿಸಿ ಕ್ಯಾಮೆರಾ ಇದೆ. ಅದಕ್ಕಾಗಿ ತಕ್ಷಣ ಅಪರಾಧಿಗಳನ್ನ ಪತ್ತೆ ಮಾಡಿ ಉಗ್ರವಾದಂತ ಶಿಕ್ಷೆಯನ್ನು ಕೊಡ್ಬೇಕನ್ನುವಂತ ಆಗ್ರಹವನ್ನು ನಾನು.